ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಅಂದರೆ ಥ್ರೆಡ್ಡಲ್ಲೇ ಡಿಸೈನ್ ಯಾವ ರೀತಿಯಾಗಿ ಮಾಡೋದು, ಒಂದು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಡಿಸೈನ ಯಾವ ರೀತಿಯಾಗಿ machine embroidery ಗೆ ಕನ್ವರ್ಟ್ ಮಾಡೋದು ಅಂತ ಹೇಳ್ತಿದ್ದೀನಿ. ನೋಡಿ, ಈ ಡಿಸೈನ್ ನಿಮ್ಗೆ ಹೇಗೆ ಅನಿಸ್ತು ಅಂತ ದಯವಿಟ್ಟು ತಿಳಿಸಿ ಲಾಸ್ಟಲ್ಲಿ ಕಮೆಂಟ್ಸಲ್ಲಿ ಹೇಗಿದೆ ಅಂತ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಷ್ಟೊಂದು ಸಿಂಪಲಾಗಿ ಮಾಡಿದ್ದೀರಾ ಡಿಸೈನ್ ನೋಡೋಕ್ಕೆ. ನಾನಂದರೆ ಲಾಸ್ಟಲ್ಲಿ ತೋರಿಸ್ತೀನಿ ಯಾವ ರೀತಿಯಾಗಿತ್ತು ಅದು ಡಿಸೈನು, ಕಸ್ಟಮರ್ ತೋರಿಸಿದ್ದು ಡಿಸೈನು ಅಂತ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅದರಲ್ಲಿ ಏನಿದೆಯೋ ನಾವು ಅದನ್ನೇ ಮಾಡಿರ್ತೀವಿ, ಅದರಲ್ಲಿ ಎಕ್ಸ್ಟ್ರಾ ಬೇರೆ ಏನು ಮಾಡಿರಲ್ಲ. ಒಂದನ್ನು ಮಾತ್ರ ತಿಳ್ಕೊಳ್ಳಿ, ಫೋಟೋದಲ್ಲಿ ಶೈನಿಂಗ್ ಇರುತ್ತೆ, ನಾವು ಮಾಡಿದಾಗೆ ಒಂಥರ ಬರುತ್ತೆ. ಅದನ್ನು ನೀವು ಏನಪ್ಪ ಕ್ಲಾರಿಫೈ ಮಾಡೋಕ್ಕೆ ಹೋಗಬೇಡಿ. ನಾವು ನೀವು ಕೊಟ್ಟಿರೋ ಡಿಸೈನ್ ಏನು ಮಾಡಿರ್ತೀವೋ ಅದನ್ನು ಮಾಡಿರ್ತೀವಿ ಅಷ್ಟೇ. ನೋಡಿ, ಈ ರೀತಿಯಾಗಿ ಡಿಸೈನ್ ಬ ಏನಪ್ಪ ಮಾಡ್ತಾಯಿದ್ದೀನಿ. ಫಸ್ಟು ಜರಿ ಥ್ರೆಡ್ಡಲ್ಲಿ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ನೆಕ್ಸ್ಟು ನಾನು ರೆಡ್ ಕ ಪಿಂಕ್ ಕಲರ್ ಸ್ಯಾರಿ ಇದು, ಪಿಂಕ್ ಕಲರಲ್ಲಿ ಜ ಏನಪ್ಪ ಸಿಲ್ಕ್ ಥ್ರೆಡಲ್ಲಿ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾ ಕೊಟ್ಟೆ. ನೆಕ್ಸ್ಟು ಮತ್ತೆ ಜರಿ ಥ್ರೆಡಲ್ಲಿ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಎರಡನ್ನು ಮೂರು ಲೈನ್ ಆದಮೇಲೆ ನೆಕ್ಸ್ಟು ಡಿಸೈನ್ ಕರ್ ಲೈನ್ ಶುರು ಮಾಡಿ ಅದರ ಫ್ರಂಟ್ಗೆ ಏನಪ್ಪ ಇದು ಫ್ಲವರ್ ಡಿಸೈನ್ನ ಕೊಡ್ತಾಯಿದ್ದೀನಿ. ನೋಡಿ, ಕರ್ ಲೈನ್ಸ್ನ ಫಸ್ಟು ಡ್ರಾ ಮಾಡ್ಕೊತಾ ಇದ್ದೀನಿ. ಕರ್ ಲೈನ್ಸ್ ಮುಂಚೆನೇ ಫ್ಲವರ್ ಡಿಸೈನ್ನ ಕೊಡ್ತಾ ಕೊಡಬೇಕಂತ. ನೋಡಿ, ಕರ್ ಲೈನ್ಸ್ ಯಾವ ರೀತಿಯಾಗಿ ಕೊಡ್ತಾಯಿದ್ದೀನಿ ಅಂತ ನೀವು ನೋಡಿ. ನೋಡಿ, ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರೋ ನಮ್ಮ ಡಿಸೈನ್ಸ್ನ ನೋಡಿ ನಿಮಗೆ ಹೇಗನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಿಮಗೆ ಆ ಡಿಸೈನ್ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕೊಡ್ತಾ ಇರುವಂಥ ನಂಬರ್ಗೆ ಆನ್ಲೈನ್ ಕೊರಿಯರ್ ಮಾಡಿ. ಆದರೆ ಒಂದನ್ನು ಮಾತ್ರ ಹೇಳ್ತೀನಿ, ಮದುವೆ ಐದು ದಿನ ಇದೆ, ಆರು ದಿನ ಇದೆ, ನಾನು ಇವತ್ತು ಕೊರಿಯರ್ ಮಾಡ್ತೀನಿ, ಇನ್ನು ಟೂ ಡೇಸಲ್ಲಿ ಬರುತ್ತೆ, ಒನ್ ಡೇಲಿ ಮಾಡಿ ಕಳಿಸಿ ಅಂತ ಹೇಳ್ಬೋದು. ನಾವು ಒನ್ ಡೇಲಿ ಮಾಡೇ ಕಳಿಸಿರ್ತೀವಿ, ಬಟ್ ಆದರೆ ನಿಮ್ಮ ಕೈಗೆ ಕೊರಿಯರ್ ಸೇರೋದಕ್ಕೆ ತುಂಬ ಟೈಮ್ ಆಗುತ್ತೆ. ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಏನಂತಂದರೆ ಫಸ್ಟು ನೀವು ಏನಪ್ಪ ಒಂದು ವಾರ ಅಂತ ದಯವಿಟ್ಟು ಕೊರಿಯರ್ ಮಾಡೋಕ್ಕೆ ಹೋಗಬೇಡಿ. ಫಿಫ್ಟೀನ್ ಡೇಸು ಟ್ವೆಂಟಿ ಡೇಸ್ ಅಂತ ನೀವು ಕೊರಿಯರ್ ಮಾಡಿ. ನಮಗೂ ಕೂಡ ಇಲ್ಲಿ ಟೈಮ್ ಇರುತ್ತೆ, ನಾವು ಕೂಡ ಮಾಡಿ ಕಳಿಸ್ಬೋದು. ಕೊರಿಯರ್ ಬೇಗ ಮಾಡಿದ್ರೆ ಕೊರಿಯರ್ ಕೂಡ ನಿಮ್ಮ ಕೈಗೆ ಬೇಗ ಸೇರುತ್ತೆ, ನಿಮಗೆ ಕಸ್ಟಮರ್ ಕೈಲಿ ಬ್ಯಾಡ್ ಕಮೆಂಟ್ಸ್ನ ಕೇಳೋದು ತಪ್ಪುತ್ತೆ. ಆದ್ದರಿಂದ ನೀವು ದಯವಿಟ್ಟು ಬೇಗನೆ ಕಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಾನು ಇವಾಗ ತುಂಬ ಮದುವೆ ಸೀಸನ್ ಅಲ್ವಾ, ಇವಾಗ ವರ್ಕ್ ವರ್ಕ್ಸ್ ಎಲ್ಲ ಬಂದಿದೆ, ಪರವಾಗಿಲ್ಲ. ನಮ್ಮ ಪ್ಯಾಂಟ್ ವರ್ಕು, ಮಷಿನ್ ವರ್ಕು ಮತ್ತು ಕುಚ್ಚು ಅದೆಲ್ಲ ಬಂದಿದೆ, ಮಾಡ್ತಾಯಿದ್ದೀನಿ ತುಂಬ ಡಿಸೈನ್ಸು. ನೋಡಿ, ಒಂದನ್ನೇ ಬಿಸ್ನೆಸ್ನ ನಂಬ್ಕೊ ಕೂತ್ಕೊಂಡ್ರೆ ಆಗಲ್ಲ, ತುಂಬ ಡಿಸೈನ್ಸ್ನ ನಾವು ಟ್ರೈ ಮಾಡಬೇಕಾಗತ್ತೆ. ಏನೇನು ಡಿಸೈನ್ಸ್ ಬರುತ್ತೋ ಅದನ್ನೆಲ್ಲ ನಾವು ಟ್ರೈ ಮಾಡಬೇಕು, ಮತ್ತು ನಾವು ಅದನ್ನು ಕಲಿಬೇಕು. ಸ್ಟಾರ್ಟಿಂಗ್ ಆದರೂ ಅವ್ರಿಗೆ ಓಕೆ ಆಗಿಲ್ಲ ಅಂದರೂ ನೆಕ್ಸ್ಟ್ ಟೈಮ್ ನಾವು ಮತ್ತು ಅದು ಓಕೆ ಆಗೇ ಆಗುತ್ತೆ. ಓಕೆ ಆಗದೆ ಇರೋಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಒಂದು ಸರಿ ನಮಗೆ ಬ್ಯಾ ಏನಪ್ಪ ಒಂದು ಕ ಅದ್ರ ಬಗ್ಗೆ ಕಮೆಂಟ್ಸ್ ಅಂತ ಬಂದಾಗ ಅದನ್ನು ನಾವು ಚೇಂಜಸ್ ಮಾಡ್ಕೊಳ್ಳೋ ರೀತಿ ಇರುತ್ತಲ್ಲ, ಆದ್ದರಿಂದ ನಾವು ನಮ್ಮ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೋಬೋದು. ಪ್ರತಿಯೊಂದು ಬಿಸ್ನೆಸ್ ಮಾಡಬೇಕಾದ್ರೂ ಕೂಡ ಪ್ರತಿಯೊಂದು ರೀತಿಯಲ್ಲಿ ಕೂಡ ನಾವು ಒಂದು ಪ್ರಾಬ್ಲಮ್ ಅನ್ನೋದನ್ನ ಸಫರ್ ಪಡ್ತಾನೇ ಇರ್ತೀವಿ. ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅನ್ನೋದನ್ನ ಕಂಡುಹಿಡ್ಕೊಂಡು ನಮ್ಮ ಬಿಸ್ನೆಸ್ ಅನ್ನೋದನ್ನ ನಾವು ಇಂಪ್ರೂವ್ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ಯಾವ ಕಾರಣಕ್ಕೂ ನಮ್ಮ ಬಿಸ್ನೆಸ್ನ ಇಂಪ್ರೂವ್ ಆಗಲ್ಲ. ಯಾರ್ಯಾರು ನಾವು ಟೈಲರಿಂಗ್ ಫೀಲ್ಡ್ ಬೇಡ, ನಮ್ಮ ಕೈಲಿ ಆಗ್ತಾಯಿಲ್ಲ ಮಾಡೋಕ್ಕೆ ಅಂತ ಅನ್ಕೋತಾ ಇದ್ದೀರೋ ಅವರು ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಯಾರು ಕೂಡ ನೀವು ನಿಮ್ಮ ಬಿಸ್ನೆಸ್ನ ಸ್ಟಾಪ್ ಮಾಡೋಕ್ಕೆ ಹೋಗಬೇಡಿ. ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಕೆಲವು ದಿನಗಳು ಹೋದ್ಮೇಲೆ ಅದೇ ಸರೋಗುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ.
ಆದ್ದರಿಂದ ನೀವು ದಯವಿಟ್ಟು ನಿಮ್ಮ ಬಿಸ್ನೆಸ್ ಅನ್ನೋದನ್ನ ನೀವು ಮಾಡ್ತಾಯಿರಿ. ಬ್ಯಾಡ್ ಕಮೆಂಟ್ಸ್ ಆದರೂ ಬರಲಿ, ಗುಡ್ ಕಮೆಂಟ್ಸ್ ಆದರೂ ಬರಲಿ, ನಿಮ್ಮ ಬಿಸ್ನೆಸ್ ಅನ್ನೋದನ್ನ ನೀವು ಇಂಪ್ರೂವೈಸ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಬಿಸ್ನೆಸ್ನ ಯಾವ ಥರ ಇಂಪ್ರೂವ್ ಮಾಡಬೇಕೋ ಅದನ್ನ ನೀವೇ ಒಂದು ತಿಳ್ಕೊಂಡು ನಿಮ್ಮ ಅಕ್ಕಪಕ್ಕ ಏರಿಯಾದಲ್ಲಿ ಯಾವ ಥರ ಇದೆಯೋ ಆ ಥರ ನೋಡಿಕೊಂಡು ನಿಮ್ಮ ಬಿಸ್ನೆಸ್ನ ಇಂಪ್ರೂವ್ ಮಾಡಿ. ಇಲ್ಲ ಅಂತಂದರೆ ನಿಮ್ಮ ನಿಮ್ಮ ಲೈಫ್ನ ನೀವೇ ಸ್ಪಾಯ್ಲ್ ಮಾಡ್ಕೋತೀರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಕರ್ವ್ ಲೈನ್ಸ್ನ ನಾನು ಡ್ರಾ ಮಾಡಾಯಿತು. ಇವಾಗ ನಾನು ಲೀಫ್ ಡಿಸೈನ್ನ ಡ್ರಾ ಮಾಡಿ ಮಾಡ್ತಾಯಿದ್ದೀನಿ. ಮುಂದಕ್ಕೆ ಲೀಫ್ ಥರ ಫ್ಲವರ್ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಲೀಫ್ ಶೇಪಲ್ಲಿ ಫ್ಲವರ್ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಆ ಥರ ನೀವು ಕೊಡಿ. ಇದೊಂಥರ ಸಿಂಪಲ್ ಡಿಸೈನು, ಸಿಂಪಲ್ ಆಗಿದ್ದರೂ ಕೂಡ ಗ್ರ್ಯಾಂಡಾಗಿ ಕಾಣಿಸ್ತಾಯಿತ್ತು. ಇದು ತುಂಬ ಫಿನಿಶಿಂಗ್ ಚೆನ್ನಾಗಿತ್ತು. ಇದು ಡಿಸೈನು ತುಂಬ ಚೆನ್ನಾಗಿದೆ. ಇದು ಡಿಸೈನು ಒಂಥರ ಸಿಂಪಲ್ ಆಗಿದ್ದರೆ ಚೆನ್ನಾಗಿ ಹೈಲೈಟಾಗಿ ಕಾಣಿಸ್ತಾಯಿತ್ತು. ಆ ಥರ ಇತ್ತು ಇದು ಡಿಸೈನು. ನೋಡಿ, ಈ ಥರ ಡಿಸೈನ್ಸಲ್ಲಿ ನೀವು ಕೂಡ ಕಸ್ಟಮರ್ಗೆ ಹಾಕ್ಕೊಡಿ, ತುಂಬ ಚೆನ್ನಾಗಿ ಬರುತ್ತೆ. ಏನಪ್ಪ ತುಂಬ ಚೆನ್ನಾಗೂ ಇರುತ್ತೆ ಅಂತ ಹೇಳ್ತೀನಿ. ಲೀಫ್ ಡಿಸೈನ್ನ ಫಿಲ್ ಮಾಡಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಬಟ್ ಆದರೆ ಏನಪ್ಪ ಹೋಗ್ತಾ ಹೋಗ್ತಾ ಅದು ನಿಮಗೆ ಎಕ್ಸ್ಪೀರಿಯೆನ್ಸ್ ಆಗ್ತಾ ಆಗ್ತಾ ಸರೋಗುತ್ತೆ, ಏನು ಪ್ರಾಬ್ಲಮ್ ಆಗೋಲ್ಲ. ಎಕ್ಸ್ಪೀರಿಯೆನ್ಸ್ ಆಗದೆ ಯಾವುದೂ ಕೂಡ ಬರಲ್ಲ. ಎಕ್ಸ್ಪೀರಿಯೆನ್ಸ್ ಆಗಬೇಕು. ಯಾಕಂದರೆ ಇಷ್ಟು ಚಿಕ್ಕ ಸ್ಪೇಸಲ್ಲಿ ಯಾವ ರೀತಿಯಾಗಿ ಈ ಲೀಫ್ನ ಫಿಲ್ ಮಾಡ್ತಾಯಿದ್ದೀರಾ, ನಂಗೆ ತುಂಬಾ ಕಷ್ಟ ಆಗ್ತಾಯಿದೆ ಅಂತ, ನಮ್ಗೆ ಮಾಡೋಕ್ಕೆ ಆಗ್ತಾಯಿಲ್ಲ ಅಂತ ಅನ್ಕೋಬೋದು. ಬಟ್ ಏನಪ್ಪ ಇದು ತುಂಬ ಕಷ್ಟ ಆಗುತ್ತೆ. ಬಟ್ ಪ್ರಾಕ್ಟೀಸ್ ಮಾಡಿದ್ರೆ ಬಂದೇ ಬರುತ್ತೆ. ನೋಡಿ, ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ ಮಿಷಿನ್ ಬಗ್ಗೆ. ಕೆಲವೊಬ್ರು ಏನು ಮಾಡ್ತಾಯಿದ್ದೀರಾ ಅಂತಂದರೆ ಜಿಗ್ಜಾಗ ಮಿಷಿನು ಇದೇ ಇಟ್ಕೋತಾ ಇದ್ದೀರಾ, ಎಂಬ್ರಾಯ್ಡ್ರಿ ಮಿಷಿನಾಗೂ ಇದನ್ನೇ ಇಟ್ಕೋತಾ ಇದ್ದೀರಾ. ಜಿಗ್ಜಾಗ ಮಿಷಿನಾಗೂ ಇದೇನೆ, ಎಂಬ್ರಾಯ್ಡ್ರಿ ಮಿಷಿನಾಗೂ ಇದನ್ನೇ ಇಟ್ಕೊಂಡ್ರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರಲ್ಲ. ಮತ್ತು ವೀಲ್ ಜಾಮ್ ಆಗೋ ಚಾನ್ಸಸ್ಸು ತುಂಬ ಇರುತ್ತೆ. ವೀಲ್ ಜಾಮ್ ಆಗ ವೀಲ್ ಜಾಮ್ ಆಗುತ್ತೆ, ವೀಲ್ ಜಾಮ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಆವಾಗ ನಿಮಗೆ ಏನಪ್ಪ ವೀಲನ್ನು ರೊಟೇಟ್ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಏನು ಹೇಳ್ತೀನಿ ಅಂತಂದರೆ ವೀಲು ಏನಪ್ಪ ಜಾ ಜಾಮ್ ಆಗಿಬಿಡಿ ಜಾಮ್ ಆಗಿಬಿಟ್ಟಿದೆ, ನಾನು ಎಂಬ್ರಾಯ್ಡ್ರಿ ಮಾಡೋಕ್ಕಾಗ್ತಾಯಿಲ್ಲ, ಏನು ಮಾಡೋದು ಅಂತ ಅನ್ನೋರು ಟೂ ಇನ್ ಒನ್ ಮಾಡ್ಕೋಬೇಡಿ, ಓನ್ಲಿ ಒನ್ ಮಾಡ್ಕೊಳ್ಳಿ. ಎಂಬ್ರಾಯ್ಡ್ರಿಗೆ ಮಾತ್ರ ಕನ್ವರ್ಟ್ ಮಾಡಿಸ್ಕೊಳ್ಳಿ. ಎಂಬ್ರಾಯ್ಡ್ರಿ ಡಿಸೈನ ಎಂಬ್ರಾಯ್ಡ್ರಿ ಪರ್ಪಸ್ಗೆ ಅಂತಲೇ ನಾವು ಏನಪ್ಪ ಮಷಿನ್ ವರ್ಕ್ನ ಮಷಿನ್ನ ಕನ್ವರ್ಟ್ ಮಾಡಿಸ್ಕೊಂಡ್ರೆ ಮಷೀನಲ್ಲಿರುವಂತಹ ಎಕ್ಸ್ಟ್ರಾ ಪಾರ್ಟ್ಸ್ ಎಲ್ಲ ತೆಗಿತಾರೆ. ಆದ್ದರಿಂದ ಏನಪ್ಪ ನಮಗೆ ತುಂಬ ಅಂದರೆ ಏನಪ್ಪ ಫಿನಿಶಿಂಗ್ ಅನ್ನೋದು ಬರುತ್ತೆ. ಆದರೆ ಜಿಗ್ಜಾಗ್ ಮಾಡಬೇಕಾದ್ರೆ ಆ ಥರ ಅಲ್ಲ, ಏನಂದರೆ ಎಕ್ಸ್ಟ್ರಾ ಪಾರ್ಟ್ಸ್ನೆಲ್ಲ ಏನೂ ರಿಮೂವ್ ಮಾಡಿರಲ್ಲ, ಏನೋ ಎಕ್ಸ್ಟ್ರಾ ಪಾರ್ಟ್ಸ್ ಎಲ್ಲ ಏನೂ ರಿಮೂವ್ ಮಾಡಿರಲ್ಲ. ಫೂಟ್ ಆಗಿರ್ಬೋದು, ಟೆನ್ಷನ್ ಆಗಿರ್ಬೋದು, ವೀಲು ರೊಟೇಟ್ ಮಾಡೋದ್ರ ಹತ್ರ ಬಾಬಿನ್ ರೋಲಿಂಗ್ ಆಗಿರ್ಬೋದು, ಒಳಗಡೆ ಅದು ಟೆನ್ಷನ್ ಮೇಲ್ಗಡೆ ಅದು ಟೆನ್ಷನ್ ಮೂಮೆಂಟ್ ಆಗುತ್ತಲ್ಲ ಆ ಪಾರ್ಟ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಏನೂ ರಿಮೂವ್ ಮಾಡಿರಲ್ಲ, ಏನೋ ಜಿಗ್ಜಾಗಲ್ಲಿ ಏನೂ ರಿಮೂವ್ ಮಾಡಿರಲ್ಲ. ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ಅದೇನೂ ಇಂಪಾರ್ಟೆಂಟ್ ಆಗಲ್ಲ, ಜಸ್ಟ್ ಓನ್ಲಿ ವಿಡ್ತ್ ಮಾತ್ರ ಏನಪ್ಪ ಇದು ಇದಾಗುತ್ತೆ, ಏನು ಇಂಪಾರ್ಟೆಂಟ್ ಆಗುತ್ತೆ. ಆ ವಿಡ್ತ್ಗೆ ಏನು ಬೇಕು ಅದನ್ನು ಮಾತ್ರ ಅವರು ಇಟ್ಟಿರ್ತಾರೆ ಅಷ್ಟೇ ಪಾರ್ಟ್ಸ. ಇವಾಗ ಅಲ್ಲೊಂದು ರಾಡ್ ಓಡ್ತಾ ಇದೆ ನೋಡಿ, ಅಲ್ಲಿ ನಾನು ಫಿಲ್ಲಿಂಗ್ ಮಾಡಬೇಕಾದ್ರೆ ರಾಡ್ ಅನ್ನೋದು ಮೂವ್ ಆಗ್ತಾ ಇದೆಯಲ್ಲ, ಅದೊಂದಿದ್ದರೆ ಸಾಕು. ಅದೊಂದಿದ್ದರೆ ನಾವು ಎಲ್ಲ ವರ್ಕನ್ನು ಹಾಕ್ಬೋದು, ಎಲ್ಲ ಡಿಸೈನು ಮಾಡ್ಬೋದು. ಸ್ಟೋನ್ ಚೈನ್ ಬಾಲ್ ಚೈನ್ ಯಾವ ರೀತಿಯಾಗಿ ಸ್ಟಿಕ್ ಮಾಡೋದು ಅಂತ ತೋರಿಸಿ ಅಂತ ಹೇಳಿದ್ರಿ. ನಾನು ಇವಾಗ ನೆಕ್ಸ್ಟ್ ವೀಡಿಯೋದಲ್ಲಿ ಸ್ಟೋನ್ ಚೈನ್ ಮತ್ತು ಬಾಲ್ ಚೈನ್ನ ಯಾವ ರೀತಿಯಾಗಿ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ ನಿಮಗೆ, ಅದು ಯಾವ ರೀತಿಯಾಗಿ ಮಾಡೋದು ಅಂತ. ಯಾಕಂದರೆ ಸ್ಟೋನ್ ಚೈನ್ ಬಾಲ್ ಚೈನ್ನ ಅಟ್ಯಾಚ್ ಮಾಡಬೇಕಾದ್ರೆ ನಿಮಗೆ ತುಂಬಾ ಕಷ್ಟ ಆಗ್ತಾಯಿದೆ. ಸ್ಟೋನು ಮತ್ತು ಬಾಲ್ ಚೈನು ತುಂಬ ಕಟ್ಟಾಗ್ತಾಯಿದೆ, ಮತ್ತು ಸ್ಟೋನ್ ಚೈನು ಮತ್ತು ಬಾಲ್ ಚೈನ್ ತುಂಬ ಡ್ಯಾಮೇಜ್ ಆಗ್ತಾಯಿದೆ. ಅದು ಸ್ಟೋನ್ ಚೈನ್ ಮತ್ತು ಬಾಲ್ ಚೈನು ತುಂಬ ಡ್ಯಾಮೇಜ್ ಆಗ್ತಾಯಿದೆ. ಆ ಥರ ಪ್ರಾಬ್ಲಮ್ ಆಗಿ ಫಿನಿಶಿಂಗ್ ಅನ್ನೋದು ಹೋಗ್ತಾಯಿದೆ ನಿಮಗೆ. ಆದ್ದರಿಂದ ನಾನು ನಿಮ್ಗೆ ಏನು ಹೇಳ್ತೀನಿ ಅಂತಂದರೆ, ಏನಪ್ಪ ಒಂದು ಫಿನಿಶಿಂಗ್ ಅನ್ನೋದು ಲುಕ್ನ ಯಾವ ಥರ ಕೊಡೋದು ಅನ್ನೋದನ್ನು ನಾನು ನಿಮಗೆ ಅರ್ಥ ಮಾಡಿಸ್ತೀನಿ. ಒಂದು ಫಿನಿಶಿಂಗ್ ಲುಕ್ ಅನ್ನೋದನ್ನ ಯಾವ ರೀತಿಯಾಗಿ ಕೊಡಬೇಕು, ಮತ್ತು ಸ್ಟೋನ್ ಚೈನ್ನ ಅಟ್ಯಾಚ್ ಮಾಡಬೇಕಾದ್ರೆ ಯಾವ ರೀತಿಯಾಗಿ ಟ್ರಿಕ್ಸ್ನ ಫಾಲೋ ಮಾಡಬೇಕು, ಬಾಲ್ ಚೈನ್ ಅಟ್ಯಾಚ್ ಮಾಡಬೇಕಾದ್ರೆ ಯಾವ ರೀತಿಯಾಗಿ ಟ್ರಿಕ್ಸ್ನ ಅಟ್ಯಾಚ್ ಮಾಡಿ ಫಾಲೋ ಮಾಡಬೇಕು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂದರೆ ತುಂಬ ಜನ ಅದರಿಂದನೂ ತಲೆ ಕೆಡಿಸ್ಕೊಂಡಿರ್ತೀರ. ಅದರಿಂದ ಸ್ಟೋನ್ ಚೈನ್ನ ಏನು ಮಾಡ್ತೀರಾ, ಗಮ್ಮೇಲಿ ಸ್ಟಿಕ್ ಮಾಡ್ತೀರಾ. ಸ್ಟೋನ್ ಚೈನ್ ಮತ್ತು ಬಾಲ್ ಚೈನ ಗಮ್ಮೇಲಿ ಸ್ಟಿಕ್ ಮಾಡ್ತೀರಾ. ಗಮ್ಮೇಲಿ ಸ್ಟಿಕ್ ಮಾಡಿಬಿಟ್ಟು ಏನು ಮಾಡ್ತೀರಾ, ಆಮೇಲೆ ಅದ್ರ ಮೇಲೆ ಎಂಬ್ರಾಯ್ಡ್ರಿ ಮಾಡೋಕೆ ಹೋಗ್ತೀರಾ. ಬಟ್ ಆದರೆ ಒಂದೊಂದು ಸರಿ ಅದು ವರ್ಕೌಟ್ ಆಗುತ್ತೆ, ಒಂದೊಂದು ಸರಿ ಏನಾಗುತ್ತೆ ಅಂದರೆ ಗಮ್ಮು ಕೂತಿರೋದ್ರಿಂದ ನೀಡಲ್ಲು ಆ ಗಮ್ಮಿಂದ ಇನ್ಸರ್ಟ್ ಆಗಿ ಬಟ್ಟೆಗೆ ಇನ್ಸರ್ಟ್ ಆಗಿ ಮೇಲುಗಡೆ ಹೇಳ್ ಹೇಳ್ತಾರಲ್ಲ, ಅದು ಸ್ಟೋನ್ ಚೈನೇ ಕಿತ್ಕೊಬರ್ತಾ ಇರತ್ತೆ, ಬಟ್ಟೆನೇ ಕಿತ್ಕೊಬರ್ತಾ ಇರತ್ತೆ, ಇಲ್ಲ ದಾರ ನೀಟಾಗೆ ಕೂತ್ಕೋತಾರಲ್ಲ, ಅದು ಸ್ಟೋನ್ ಚೈನ್ಗೆ ಏನೋ ಲಾಕ್ ನೀಟಾಗಿ ಆಗ್ತಾರಲ್ಲ, ಅದು ಏನಪ್ಪ ಸಿಲ್ಕ್ ಥ್ರೆಡನ್ನು ಅದು ಜರಿ ಥ್ರೆಡ್ಡು ನೀಟಾಗಿ ಲಾಕ್ ಆಗ್ತಾ ಇರಲ್ಲ. ಆವಾಗ ತುಂಬ ಪ್ರಾಬ್ಲಮ್ ಆಗ್ತಾ ಇರತ್ತೆ ನಿಮಗೆ. ಮತ್ತು ಅದು ಕೂರ್ತಾನೆ ಇರಲ್ಲ, ಬಟ್ಟೆನೇ ಮೇಲೆ ಎದ್ದೊಳ್ತಾ ಇರತ್ತೆ, ಫಿಟ್ಟಿಂಗ್ ಕೂರ್ತಾನೆ ಇರಲ್ಲ. ಆವಾಗ ಏನು ಮಾಡಬೇಕು ನಾವು, ಆಗ ಏನು ಮಾಡೋದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಇದನ್ನು ವೀಡಿಯೋ ಮಾಡಬೇಕಾದ್ರೆ ನಾನು ಇದನ್ನು ವೀಡಿಯೋ ಮಾಡಬೇಕಾದ್ರೆ ಸ್ವಲ್ಪ ಕ್ಯಾಮ್ರಾ ಅನ್ನೋದು ಟರ್ನ್ ಓವರ್ ಆಗಿದೆ, ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಡ್ತು. ಏನಂತಂದರೆ ಸ್ವಲ್ಪ ನಾನು ತಿರ್ಗ್ಸೋದು ಮೊಬೈಲ್ ಮೊಬೈಲ್ ತಿರ್ಗ್ಸೋದನ್ನ ಮರ್ತ್ಬಿಟ್ಟಿದ್ದೆ, ಅದು ಸ್ಟ್ರೈಟಾಗಿ ವೀಡಿಯೋ ಆಗಿಬಿಟ್ಟಿದೆ. ಬಟ್ ಓಕೆ, ನೀವು ಅರ್ಥ ಮಾಡ್ಕೋತೀರಾ ಅಂತ ಅನ್ಕೋತೀನಿ. ನಾನು ಹೇಳೋ ಪಾಯಿಂಟ್ಸ್ನೆಲ್ಲ ನೀವು ಕಿವಿಯೊಳಗಡೆ ಇಟ್ಕೊಳ್ಳಿ. ಗಮ್ ಹಾಕಿ ಸ್ಟಿಕ್ ಮಾಡಿದ್ರೆ ಸ್ಟೋನ್ ಚೈನ್ ಬಾಲ್ ಚೈನ್ನ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ಹೇಳಿದ್ದೀನಿ. ಆ ಗಮ್ ಹಾಕಿ ಸ್ಟಿಕ್ ಮಾಡಿದಾಗ ಈ ಪ್ರಾಬ್ಲಮ್ಮು ಸ್ಟಿಕ್ ಮಾಡಿಬಿಟ್ಟು ಸ್ಟೋನ್ ಚೈನು ಮತ್ತು ಬಾಲ್ ಚೈನ್ನ ಫಿಲ್ಲಿಂಗ್ ಕೊಡಬೇಕಾದ್ರೆ ಆಗಿರುವಂಥ ಪ್ರಾಬ್ಲಮ್ಮು ನಿಮಗೂ ಈ ಥರ ಪ್ರಾಬ್ಲಮ್ ಆಗಿದೆ. ಗಮ್ಮಾಕಿ ಸ್ಟಿಕ್ ಮಾಡಿ ನಾನು ಅದಕ್ಕೆ ಸಿಲ್ಕ್ ಥ್ರೆಡಲ್ಲಿ ಫಿಲ್ಲಿಂಗ್ ಅಂತ ಕೊಡೋಕೆ ಹೋಗಬೇಕಾದ್ರೆ ಪ್ರಾಬ್ಲಮ್ ಆಗಿದೆ ಅಂತ ಅನ್ನೋರು ನಾ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ಹೌದು ಮೇಡಮ್ ಪ್ರಾಬ್ಲಮ್ ಆಗಿದೆ ಅಂತ. ಮತ್ತು ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ವೀಲು ರೊಟೇಟ್ ಮಾಡ್ತಾಯಿದೆ, ವೀಲ್ ಜಾಮ್ ಆಗಿದೆ ಅಂತ ತುಂಬ ಜನ ಹೇಳ್ತೀರಾ, ಅಲ್ಲಿ ಥ್ರೆಡ್ಸಿಗೆ ಹಾಕೊಂಡಿರುತ್ತೆ ನೋಡಿ. Thank you so much all of you, bye bye. ನಮ್ಮ ವಿಡಿಯೋ ನೋಡಿ ನೋಡಿ ಈ ಥರ ಬಂತು ಡಿಸೈನು. ಇದು ತುಂಬ ಚೆನ್ನಾಗಿ ಬಂದಿದೆ ಅಂತ ನನಗನ್ಸುತ್ತೆ. ಬಟ್ ನಿಮಗೆ ಈ ನೋ ಈ ಇಮೇಜ್ನ ಇದು ಈ ಡಿಸೈನ ನೋಡಿ ಏನನ್ನಿಸ್ತು ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. Thank you so much all of you, bye bye.